ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ಇವತ್ತು ನೋಡ್ರಿ ಸೋಮವಾರ ರೀ. ಇವತ್ತಿನ ಅಡುಗೆ, ಇವತ್ತಿನ ದಿನ ಹೆಂಗೆ ಹೆಂಗಿರ್ತಂತ ನಿಮ್ಗೆ ತೋರಿಸ್ತೀನಿ, ಬರ್ರಿ.
ಇವತ್ತು
ಈಗ ನೋಡ್ರಿ, ಇವತ್ತು ಹುಣ್ಣಿಮೆ ಐತಲ್ಲ, ಅದಕ್ಕೆ ನಮ್ಮ ಮಮ್ಮಿಯರು ಬ್ಯಾಳಿಗೆ ಹಾಕಿದ್ರು.
ಇದು ಯಾವ ಹುಣ್ಣಿಮೆಮ್ಮ?
ಆಗಿ ಹುಣ್ಣಿಮೆ, ಆಗಿ ಹುಣ್ಣಿಮೆ ರೀ.
ಹ್ಞೂ,
ಬ್ಯಾಳಿಗೆ
ಬ್ಯಾಳಿಗೆ ಹಾಕೀನಿ ರೀ ಇವತ್ತು. ಇವತ್ತು ಹೊಸ್ದಾಗಿ ಏನೋ ಮಾಡಾಕತ್ತೀನಿ ರೀ, ಮಿಕ್ಸಿಗೆ ಹಾಕ್ಲಾರ್ದಂಗೆ.
ಹುಣ್ಣ ಹೂರ್ಣ ಮಾಡೋದು.
ಹ್ಞೂ,
ಈಗ ಏಲಕ್ಕಿ
ಏಲಕ್ಕಿ ಪುಡಿ ಹಾಕೀನಿ. ಇದು ನೋಡ್ರಿ ಹೊಸಾದ್ರಿ ಮಿಕ್ಸಿ.
ಹೊಸ ಥರ ಟ್ರೈ ಮಾಡ.
ಹ್ಞೂ
ಮಿಕ್ಸಿಗೆ ಹಾಕ್ಲಾರ್ದ ಉಣ್ಣ ಮಾಡೋದು ನೋಡ್ರಿ.
ಹ್ಞೂ, ಈ ಬಡ ಬಡ ಆಗತ್ರಿ ದಗದ.
ಹಾಂ,
ಭಾಳ ತಾನೇ ಟೈಮ್ ಹಿಡಿಯಗಿಲ್ರಿ.
ಹ್ಞೂ, ಮತ್ತು ಸಿಕ್ಕ ಸಿಕ್ಕಣಿ ಮಾಡ್ತೀನಿ ರೀ ಸ್ವಲ್ಪ.
ಹೋಳಿಗೆ ಸೀಕರಣೆ.
ಹ್ಞೂ
ಮತ್ತು ಈ ಕಡೆ ಪಲ್ಯ ಕುದಿಯಕತ್ತೈತ್ರಿ, ತೋರಿಸಿ.
ಹ್ಞೂ,
ನೋಡ್ರಿ, ಈ ಕಡೆ ಬದ್ನಿಕಾಯಿ ಪಲ್ಯ ರೆಡಿ ಆಗ ಕುಂತೈತ್ರಿ ನೋಡ್ರಿ. ಇಲ್ಲಿ ಈ ಕಡೆ ಮಾನಿಕಾಯಿ ಅದಾವ್ರಿ, ಅಲ್ಲಿ ಉಣ್ಣ ರೆಡಿ ಆಗ ಕುಂತೈತ್ರಿ. ಇವತ್ತು ನೋಡ್ರಿ ಪೂಜಾ ಈ ಥರ ಮಾಡಿ ನೋಡ್ರಿ. ಈಗ ಬರ್ರಿ ಹೊರ್ಗೋಗಣ, ಬರ್ರಿ ಈಗ ಹೊರ್ಗೋಗಣ. ಸಿದ್ದು ಅದಾನ ನೋಡಮ್ ಬರ್ರಿ. ನೋಡ್ರಿ
ಈಗ ನೋಡ್ರಿ, ನಮ್ಮ ಮಮ್ಮಿಯರೆಲ್ಲ ಸಾಂಬಾರಿಗೆ ಹುರಿಯಕತ್ತಾರ.
ಇವನ್ ಚಂದ ಚೂಚ್ ಬಾ ಅಮ್ಮ ಕಾಲು.
ಇಲ್ಲ, ಈ ಕಡೆ ಪಲ್ಯ ರೆಡಿ ಆಗೈತಿ.
ಹ್ಞೂ, ಅದನ್ನ ಮ್ಯಾಕ್ ಇಡ್ಬೇಕು ನೋಡವಲ್ಲ, ಮಿಕ್ಸಿಗೆ ಹಾಕಿಡು.
ಹ್ಞೂ ಹ್ಞೂ ಈಗ ಏನೇನು ಹುರಿಯಕತ್ತಿ ಮಮ್ಮಿ?
ಈಗ ಬೆಳ್ಳುಳ್ಳಿ, ಕೊಬ್ಬರಿ ಮತ್ತು ಇದು
ಹಾಂ
ಹೋಗೋದು.
ಉಳ್ಳಾಗಡ್ಡಿ ಎಣ್ಣೆ ಫಸ್ಟ್ ಹಾಕಿ ಆಮೇಲೆ ಬ್ಯಾಳೆ ಹಾಕ್ಬೇಕು ನೋಡು.
ಹ್ಞೂ ಹಾಂ, ಫಸ್ಟ್ ಇದನ್ನ ಹಾಕ್ಬಿಡ,
ಹ್ಞೂ
ಆಮೇಲೆ ಬ್ಯಾಳೆ ಹಾಕ್ಬೇಕ್ರಿ.
ಹ್ಞೂ,
ಈಗ
ಒಣಮೆಣ್ಸಿನ್ಕಾಯಿ ಘಾಟ್ ಆಗುತ್ತಾ, ಭಾಳ ಹೊತ್ತು ಬಿಡಬಾರ್ದು. ಎಣ್ಣೆ ರೆಡಿ ಮಾಡಿ ತೆಗೆದು ಬಿಡ್ಬೇಕು.
ಹ್ಞೂ ಈಗ ಇದಕ್ಕೆ
ಜೀರಿಗೆ ಕೆಳಗಿಳಿಸಿದ್ನ್ಯಾ, ಯಾಕಂತಂದ್ರೆ ಘಾಟ್ ಆಗತ್ತಲ್ಲ, ನನಗೆ ನಡೆಯಲ್ಲ ಮತ್ತೆ ಘಾಟ್ ಅದಕ್ಕೆ.
ಹಾಂ ಹಾಂ
ಜೀರಿಗೆ ಕೊತ್ತಂಬರಿ ಆ ಹುಣ್ಸೆಹಣ್ಣು ಕಿವುಚು ಇಷ್ಟು ಹಾಕಿ ನೋಡು.
ಕರಿಬೇವು.
ಹ್ಞೂ, ಕರಿಬೇವು ಇದು ಇನ್ನು ಏ ಮಸಾಲೆ ಪಸಾಲೆ ಹಾಕ್ತಿರ್ತಾರೆ, ಅದನ್ನು ನಾನು ಆ ಥರ ಯಾವುದೂ ಹಾಕಲ್ರಿ. ನಾವು ಯಾವಾಗಲೂ ಹಿಂಗೆ ಮಾಡ್ತೀವಿ, ಹಂಗಾಗಿ ಹಿಂಗೆ ಮಾಡ್ತೀನಿ ನೋಡಿ. ಈಗ ಅದನ್ನು ಮಿಕ್ಸಿಗೆ ಹಾಕ್ಕೊಂಬಿಡಣ್ರಿ.
ಹಾಂ,
ಇಲ್ಲೇ ಸಾರಿಗೆ ಒಗ್ಗರಣೆ ಕಲಸಿಟ್ಟೀನಿ.
ಸಾಂಬಾರಿನ ಗುಂಡಿ ಇಟ್ಟಾರೆ.
ಹ್ಞೂ ಹ್ಞೂ ಹಾಕ್ತಮ್ಮ.
ಹಾಂ,
ಹ್ಞೂ, ಹಾಕ್ಕೊಂಬಿಡ. ಈಗ ಚಲ್ ಮಾಡ್ಯಾನ.
ಹ್ಞೂ
ಈಗ ನೋಡಿ ಮಿಕ್ಸಿಗೆ ಹಾಕ್ಯಾಳ ನೋಡ್ರಿ, ಮಿಕ್ಸಿಗೆ ಹಾಕ್ಯಾಳ ಈಗ. ಇಂಕ ಸರಿ ಅಮ್ಮ ಸ್ವಲ್ಪ.
ಮೇರ ಬಜ್ಜಿ ಮಾಡತ್ತಾರ.
ಹತ್ತಿಕಾಯಿ.
ಹತ್ತಿಕಾಯಿ.
ಹೋಳ್ಗೆ ಮಾಡಾಕತ್ತೀವ್ರಿ. ಅದ್ರೊಳಗೆ ಬಜ್ಜಿ ಇಲ್ಲ ಅಂದ್ರೆ ಹೆಂಗ ನಮ್ಮ ಯಜಮಾನ್ರು ಕೇಳ್ತಾರ ಅಂತಂದು ಬಜ್ಜಿ ಮಾಡಾಕತ್ತೀವಿ ನಾವು. ಅಮ್ಮ, ಸ್ವಲ್ಪ ಬಂದ್ ಮಾಡಿಬಿಡಮ್ಮ, ಹೋಳ್ಗಿದ್ ರೆಡಿ ಮಾಡ್ತೀನಿ ನಾನು.
ಹ್ಞೂ, ಈ ಕಡೆ ಸಂಡ್ಗಿ ಕರ್ದಾರ್ರಿ.
ಈ ಗ್ಯಾಸ್ ಹ್ಞೂ ಹ್ಞೂ ಬಂದ್ ಮಾಡಿ.
ಬಂದ ಗ್ಯಾಸ.
ಹ್ಞೂ ಸುಮ್ಮನೆ ಹಾಕೀನಿ ರೀ ಒಂದು ನಾಲ್ಕು ಹೋಳ್ಗ್ಯಾಕ, ಹೌದಿಲ್ಲ?
ಹ್ಞೂ.
ಸೂಪರ್ ಅಂದ್ರೆ ಸೂಪರ್ ಆಗ್ಯಾವ ನೋಡ್ರಿ. ಹ್ಞೂ ನೋಡ್ರಿ, ತೋರ್ಸು ಇಲ್ಲಿ.
ನೋಡ್ರಿ, ಬಜ್ಜಿ ಈ ಥರ ಆಗ್ಯಾವ.
ಸಂಡಿಗೆ ಕರ್ದೆ.
ಈ ಸಂಡ್ಗಿ ಈ ಥರ ಆಗ್ಯಾವ ನೋಡ್ರಿ.
ಈಗ ಹೋಳ್ಗೆ ಮಾಡೋದು.
ಹ್ಞೂ, ಈಗ ನೋಡ್ರಿ, ನಮ್ಮ ಸಿದ್ದಪ್ಪ ಹೊಂಟಾನಂತ್ರಿ ತಿರ್ಗಕ್ಕೆ. ಅದಕ್ಕೆ ಹೇಳಕತ್ತಾಳ್ರಿ ನಮ್ಮ ತಂಗಿ. ಇದೇನು ಮಮ್ಮಿ?
ಇದು ಉಣ್ಣ, ಇದು ಕಣಕ.
ಕಣಕ.
ಹಾಂ ನೋಡ್ರಿ, ಈ ಥರ ನಾದಿ
ಚಲೋ ಆಗೈತಲ್ಲ.
ಎಷ್ಟು ಮಸ್ತ್ ಆಗೈತೆ ಅಂತಂದ್ರೆ ಅಷ್ಟು ಮಸ್ತ್ ಆಗೈತಿ. ಹಿಂಗೆ ಥರ ನಾದ್ಬೇಕ್ರಿ. ಇದಕ್ಕೆ ಏನೇನು ಹಾಕಿನಿ ಅಂತಂದ್ರೆ ಗೋಧಿ ಹಿಟ್ಟು, ಮೈದಾ ಹಿಟ್ಟು ಹಾಕಿ ನೋಡ್ರಿ. ಸ್ವಲ್ಪ ಗೋಧಿ ಹಿಟ್ಟು ಹಾಕೀನಿ ರೀ ನಾನು.
ಒಂದು ಸ್ವಲ್ಪ ಅದು ಮೈದಾ ಹಿಟ್ಟಂದ್ರೆ ಭಾಳ ಕೆಟ್ಟಾರಿ.
ಹ್ಞೂ
ಮತ್ತು ಇದು ಇದು ರೀ.
ಉಣ್ಣ ಉಣ್ಣ.
ಹ್ಞೂ, ಉಣ್ಣ ಉಣ್ಣ ನೋಡ್ರಿ.
ಹ್ಞೂ ಸರಿ, ಇನ್ನೊಂದು ಸ್ವಲ್ಪ ಕಲಿಸ್ಬೇಕಲ್ಲ.
ಇಲ್ಲಿದಾರ ನಮ್ಮ ಮಮ್ಮಿಯಾರ.
ನೀರು ಎಳ್ಯಾಕತ್ತೇವ್ರಿ. ಬರ್ರಿ, ನಮ್ಗೆ ಎಷ್ಟು ಬೇಕು ಅಷ್ಟು ತಗೊಳೋದು ಮಾಡ.
ಹ್ಞೂ, ಇದು ಹೂರಣ ಈಗ ಮಾಡಿಬಿಡ್ತೇನು.
ಹ್ಞೂ ನೋಡ್ರಿ, ಉಣ್ಣಂತ್ರ ಸೂಪರಾಗೈತೆ ನೋಡ್ರಿ.
ನಾ ತುಂಬ್ಕೊಳ್ಳೇನ? ನಂಗೆ ತುಂಬ ಏನು ಬರಲ್ಲ.
ನೋಡ್ರಿ, ಯಾವ ರೀತಿ ಆಗೈತಿ ಅಂತ ನೋಡ್ರಿ ಉಣ್ಣ. ಸೂಪರ್ ಅಂದ್ರೆ ಸೂಪರ್ ರೀ.
ಮೆತ್ತಗಾಗೈತೆ ನೋಡ್ರಿ.
ಬೇಸ್ ಕುದಿಸಿ ಆ ಜರಡಿಗೆ ಹಾಕಿ ತಿಕ್ಕಿ ಬಿಟ್ಟಿನಿ ರೀ ಕುಂತ್ಕಂದು. ಎಣ್ಣೆ ಎಣ್ಣೆ ಬಗಸುಣ್ಬೇಕು ನೋಡ್ರಿ ಹೋಳ್ಗೆ. ಹಂಗೆ ತೆರಗ್ಯಾವ ನೋಡ್ರಿ.
ಎಷ್ಟು ಮೆತ್ತಗಾಗೈತೆ ನೋಡ್ರಿ ಉಣ್ಣ, ಸ್ಮೂತ್.
ಹ್ಞೂ ಫಸ್ಟ್ ಒಂದು ಸಣ್ಣ ಎರಡು ದೇವ್ರಿಗೆ ಮಾಡಿದ್ನ, ಆಮೇಲೆ ಉಣ್ಣಕ್ಕೆ.
ಹ್ಞೂ ಹ್ಞೂ ಹ್ಞೂ
ಏಲಕ್ಕಿ ಘಮ ಥರ ಬರಕತ್ತೈತಿ.
ಹ್ಞೂ
ಗ್ಯಾಸ್ ಹಚ್ತೇವೆ.
ಹ್ಞೂ ಈಗ ನೋಡ್ರಿ, ಹೋಳಿಗೆಲ್ಲ ರೆಡಿ ಆಕತ್ತು. ಈ ಕಡೆ ಸಾಂಬಾರು ಕುದಿಯಕತ್ತೈತಿ.
ಇನ್ನು ನಮ್ಮ ಯಜಮಾನ್ರು ಬಂದಿಲ್ಲ ರೀ ಫ್ರೆಂಡ್ಸು ಊಟ ಮಾಡಕ್ಕೆ.
ನಮ್ಮ ಮಮ್ಮಿಯಾರ ಹೋಳ್ಗೆ ತುಂಬಾಕತ್ತಾರ.
ಶಿಕಾಣಿ ಹೋಳ್ಗೆ ಅನ್ನ ಸಾಂಬಾರು ಒಳ್ಳೆ ಒಳ್ಳೆ ಹೇಳ್ತಾರ ಅನ್ಕೋಬೇಡ್ರಿ, ಹೌದಿಲ್ಲ?
ಹ್ಞೂ
ಹೋಳ್ಗೆ ಅದು ಸಿಹಿ ಏನಾರು ಹೋಳ್ಗೆ ದಗದ ಮಾಡ್ಕೊಂಬಿಟ್ರೆ ಬೇರೆ ಯಾವ ದಗದನ ಆಗಲ್ಲ.
ಹ್ಞೂ
ದೇವ್ರಿಗೆ ಮಾಡಿಕೊಟ್ನಲ್ಲ, ಜಗಲಿ ಮುಂದೆ ಇಟ್ಟಿರಿಲ್ಲ ಸಂಜೆ ಮುಂದೆ, ಈ ಮಧ್ಯಾಹ್ನದ ಬೇಡ.
ಹಾಂ, ನೈವೇದ್ಯಕ್ಕೆ ಇಟ್ಟಿವಿ. ಹ್ಞೂ, ಇದು ಪ್ಲೇಟಿಗೆ ಇಟ್ಟಿವ್ಯಾ ನಾನು.
ಹ್ಞೂ ಅನ್ನ ಹ್ಞೂ ಹಂಚಿನ ಮ್ಯಾಗಲ್ ಹೋಳ್ಗೆ ಯಾರ್ಯಾರಿಗೆ ಇಷ್ಟ ನಮ್ಮ ಮನೆಗೆ ಬರ್ರಿ, ಊಟ ಮಾಡಿ ಹೋಗಂತ್ರಿ. ಗೋಧಿ ಹಿಟ್ಟು ಹಾಕಿ ಹೋಗಮ್ಮ ಮಸ್ತ್ ತೋರ್ಸು.
ಈ ಕಡೆ ಸಾಂಬಾರು ಕುದಿಯಕತ್ತೈತಿ ತಡ್ರಿ. ಬಿಟ್ಟೈತ್ರಿ ಅದು ನೋಡ್ರಿ ಸಾಂಬಾರು. ಮಸ್ತ್ ಮಸ್ತ್ ಸಾಂಬಾರು. ಆ ಕಡೆ ಹೋಳಿಗೆ, ಅಲ್ಲೇ ತುಪ್ಪ ಅದೆಲ್ಲ ರೆಡಿ ಆಗಿತ್ತು ರೀ.
ಹ್ಞೂ
ನಿಮ್ಗೆ ತೋರಿಸ್ತೀವಿ ನಾವು. ಮತ್ತು ನಿಮ್ಗೆ ನಮ್ಮ ಅಪ್ಪಾಜಿಯವ್ರು ಬಂದಮೇಲೆ ಸಿಗ್ತೀವಿ ರೀ.
ಹ್ಞೂ ಬರ್ತಾನೆ, ಟೈಮ್ ಆಗೈತಿ.
ಹ್ಞೂ
ಇಲ್ಲಿ ನೋಡ್ರಿ, ನಮ್ಮ ಅಕ್ಕ ಹೋಳ್ಗೆ ಮಾಡಕ್ ಕುಂತಾಳ ನೋಡ್ರಿ.
ಮಡ್ಚು ಮಡ್ಚು. ಹ್ಞೂ
ನೋಡ್ರಿ,
ನಮ್ಮ ಮಮ್ಮಿ ತುಂಬಿಕೊಡಕತ್ತಾಳ.
ನಮ್ಮ ಮಮ್ಮಿ ತುಂಬ ಕೊಡಕ್ ಕುಂತಾಳ್ರಿ. ನಮ್ಮ ಅಕ್ಕ ಅಲ್ಲೇ ಹೋಳ್ಗೆ ಮಾಡ್ತಾ ಮಾಡಕ್ ಕುಂತಾಳ್ರಿ ನೋಡ್ರಿ.
ಮೆಲ್ಲಗೆ ಲಟ್ಟಿಸ, ಬಜ್ಜಿ ಹಾಕ್ಬೇಡ.
ಅಪ್ಪಾಜಿ
ಶಿಕರ್ಣಿ ಮಾಡ್ಯಾರೇನು? ಶಿಕರ್ಣಿ ಹೋಳ್ಗೆ.
ನೋಡಿ,
ಕಾಳದ ನೋಡಿ, ಕಾಳು, ಬದ್ನಿಕಾಯಿ ಪಲ್ಯ, ಬಜ್ಜಿ, ಸಂಡ್ಗಿ,
ನಮ್ಮ ಮಮ್ಮಿಯಾರು ಖಾಲಿ ಟೈಮ್ನೊಳಗೆ ಅಷ್ಟು ಮಾಡ್ತಾರೆ ರೀ.
ಹೋಳ್ಗೆ ಏನೇನು ಹಾಕೊಂಡು ಹಂಗತ್ತಿರ ದಂಡ ಬಿಡು,
ಸುಂಡಿಕಾಯಿ ಸುಲ್ತ.
ಸಾಕು ಬಿಡು. ನೀನಲ್ಲ, ನೀ ಮಾಡಿಬಿಡಿ ನಿಂಗೆ ಯಾಕೆ ಕೇಳ. ಹೊಳ್ ಸಾಕು, ಹೊಳ್.
ಊಟಕ್ಕೆಲ್ಲ ಇಟ್ಕೊಳಕ್ ಕುಂತಾರ ನೋಡ್ರಿ. ಸಂಡ್ಗಿ, ಬಜ್ಜಿ, ಹೋಳ್ಗಿ ಮತ್ತು ಸೀಕರ್ಣಿ, ಬದ್ನಿಕಾಯಿ ಪಲ್ಯ, ತುಪ್ಪ.
ತಡಿ, ಉಂಡು ಹೇಳ್ತಾನೆ.
ಹಾಂ,
ಹೊಳ್ ಸಾಕ.
ಮಸ್ತ್ ಆಗತ್ತವು.
ಉಣ್ಣೆ ಹೆಂಗಾಗೈತಿ ಹೇಳ್ರಿ ನೋಡ್ರಿ. ಹೊಸದೇನ ಮಾಡಿ ಏನು ಮಿಕ್ಸಿಗೆ ಹಾಕಿವ, ಏನು ಮಾಡಿ, ಏನು ರುಬ್ಕೊಂಬಂದಿವಿ ಹೇಳ.
ಹಾಂ, ಏ ತಿನ್ನು.
ಮಿಕ್ಸಿಗೆ ಹಾಕಿದ್ರೆ ಈ ಥರ ಆಗತ್ತ.
ಹ್ಞೂ.
ರುಬ್ಬೇರಿ.
ಮಿಕ್ಸಿಗೆ
ಏನು ಮಾಡೀವಿ ಹೇಳ,
ರುಬ್ಬಿರಿ.
ಮಿಕ್ಸಿಗೆ ಹಾಕಿದ್ದಲ್ಲ.
ಏನು ಮಾಡೀವಿ ಹೇಳಕ್ರ
ಇದು ಜಡಗಿಟ್ಟು ಒತ್ತಿದ್ದಿಲ್ಲ.
ಹ್ಞೂ,
ರೀ.
ಚಲೋ ಆಗೈತೆ ನೋಡಿ.
ಅದೊಂದು ಕೊಟ್ಬಿಡಮ್ಮ, ಬಿಸಿ ಅದ ಹಂಚಿನ ಮ್ಯಾಗ ಒಳ್ಸಾಕ ಸಾಕು.
ಹಾಂ,
ಶ್ರೀಖಂಡ್ ಹೆಂಗಾಗಿತ್ತಪ್ಪಾಜಿ?
ಗ್ಯಾಸ್ ಮಾಡ್ಬಿಡ.
ಬಮ್ಮ.
ಹ್ಞೂ, ಶ್ರೀಖಂಡ್ ಚಲೋ ಆಗೈತೆ ನೋಡಿ, ಮಸ್ತ್ ಆಗೈತೆ.
ಹೋಳ್ಗಿ.
ಹೋಳ್ಗೆ ಶ್ರೀಖಂಡ್ ಭಾರಿ ಆಗ್ಯಾವ ಎರಡು.
ಹೋಳ್ಗೆ ಶಿಕ್ಕಣಿ ಎಲ್ಲ ಚಲೋ ಆಗೈತೆ ಅಡುಗೆ, ಕುಂದೈತಿ. ಎಲ್ಲರ ಅಡಿಗೆ ಹೆಂಗೈತೆ ಹೇಳ್ರಿ.
ಸೂಪರ್.
ಮಡಿಕೆ ಕಾಳು ಹಚ್ಚಿದ್ದಿಲ್ಲ ರೀ, ಆಗಲ್ಲೇ ನಮ್ಮ ಯಜಮಾನ್ರು ಹಚ್ಕೊಂಡಿದ್ದಿಲ್ಲ ನೋಡ್ರಿ.
ಸೂಪರ್ ಮಾರ್ಬು ಬ್ಲೆಸ್.
ಅವ್ನು ತಿನ್ ಮೊದ್ಲು.
ಅಯ್ಯಪ್ಪ.
ಏನು ಬೇಕು?
ನೀ ಬೇರೆ ಸೊಂಡಿಗೆ ಹಪ್ಪಳ ಇಂಥ ತಿಂದ ಹೊಟ್ಟೆ ತುಂಬ್ಸಂತ ನೀನತ್ತ.
ಹಾಂ ಸಿದ್ದು, ಎಲ್ಲರಿಗೆ ಎರಡೆರಡು ಹೋಳ್ಗೆ, ನಿನಗೆ ಒಂದು ಹೋಳ್ಗೆ.
ಹಾ, ಅಷ್ಟಾದ್ರೂ ತಿನ್ನಕ್ಕಿಲ್ಲ ಆತ.
ಹ್ಮ್. ಸುಡಾಕತೈತಿ ಯಾವ್ದು?
ನೀನ ತುಳ್ಸಿದ್ದೆಲ್ಲ.
ಎಲ್ಲ ಉಣ್ರಿ. ಸಾಂಬಾರು ಹಾಕಕತ್ತಿ ಅಮ್ಮ, ಬಡ್ಸಕತ್ತಿ.
ಹಾಂ,
ಒಂದು ನಿಂಬೆಹಣ್ಣು ಹೆಚ್ಚಿ ಕೊಡಂದೆ ರೀ, ಹಿಂಡ್ಕ್ಯಂತೆ ಚಲೋ ಆಗುತ್ತೆ.
ಹ್ಞೂ ಹ್ಞೂ
ನೋಡಿ ಎಷ್ಟು ಮಸ್ತ್.
ಸಾಕು ಬಿಡು.
ಹ್ಞೂ ಬಸ್ ಕೊಡ ಅಪ್ಪ, ಟವಲ್ ಕೊಡು. ಹ್ಞೂ ತುಪ್ಪ ಹಾಕು.
ಹಾಂ, ತಡಿ.
ಹೆಚ್ಚಕ್ಕೆ ಬರ್ತಿಲ್ಲ ತಮ್ಮ, ಇಲ್ಲ ಎಸ್ನ ಕೈಗೆ ಕಿಂದಿ ತಮ್ಮ, ನೀ ನೀನೇನು ಸುದ್ದೊಳಗೆ.
ಮುನ್ನಲ್ಲಿ ಮುನ್ನೋಡಿ.
ತುಪ್ಪ ಹಾಕ್ಲಾ?
ಹಾಂ ಹಾಕ.
ಬೇಡ, ಸಾಕು.
ನಿಂಬೆಹಣ್ಣು ಹಿಂಡ್ಕಿಂದ ಯಾರ?
ಹ್ಞೂ.
ಉಂಡ್ರಿ. ಸಾಂಬಾರು ಹೆಂಗಾಗೈತಿ ಉಂಡು ಹೇಳ್ರಿ.
ಏನು ಸುಡು ಸುಡು ಒಗ್ಗಿ ಒಗ್ಗಿ ಬರ್ತೇನೆ.
ಈಗ ಮಾಡಿದ್ದಿನ ಜಸ್ಟ್. ಈಗ ನನ್ನ ಪ್ಲೇಟು.
ಬಡ್ಸ್ಕೊಂಬ ಉಣ್ಣು ಉಣ್ಣು ಉಂಡು ಹೇಳ. ಈಗಲ್ ಅನ್ನ ಮೊಸರು
ಹ್ಞೂ, ಸಾಂಬಾರು ಮಸ್ತ್ ಐತಿ.
ಚಲೋ ಐತೆ, ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತೆ.
ಸಮ
ಎಲ್ಲರೂ ಊಟ ಮಾಡಕ್ಕೆ ಬರ್ರಿ ನಮ್ಮ ಮನೆಗೆ.
ಊಟ ಮಾಡಕ್ಕೆ ಬರ್ರಿ.
ಆಗಿ ಹುಣ್ಣಿಮೆ ಇತ್ತು ರೀ ಇವತ್ತು.
ಅದಕ್ಕೆ ಇಷ್ಟೊಂದೆಲ್ಲ ಅಡಿಗೆ.
ಆಗಿ ಆಗಿ ಹುಣ್ಣಿಮೆ ಸಂಬಂಧ ಇಷ್ಟೆಲ್ಲ ಅಡುಗೆ ಮಾಡ್ಯಾರ ನೋಡ್ರಿ ನಮ್ಮ ಮಮ್ಮಿಯವರು.
ಹಾಂ,
ಈಗ ನೋಡ್ರಿ ಸಾಯಂಕಾಲ ಆಗೈತಿ. ಎಲ್ಲ ದೇವ್ರ ಮುಂದೆ ದೀಪ ಹಚ್ಚಿ ನೈವೇದ್ಯ ಎಲ್ಲ ಇಟ್ಟಿವಿ ನೋಡ್ರಿ. ಈಚೆ ಕಡೆ ನಮ್ಮ ಮಮ್ಮಿಯರು ರಾತ್ರಿ ಊಟಕ್ಕೆ ಹೋಳ್ಗೆ ರೆಡಿ ಮಾಡಾಕ್ತಾರ್ರಿ. ಈ ಕಡೆ ಅನ್ನಕ್ಕೆ ಇಟ್ಟಾರ.
ತುಂಬಿದ್ನ್ಯಾ ಅದನ್ನು, ಅದಕ್ಕೆ ಇನ್ನೂ ಸ್ವಲ್ಪ ಒಣ ಇತ್ತಲ್ಲ.
ಹ್ಞೂ
ನೆಕ್ಸ್ಟ್ ಹಾಂ, ಅಲ್ಲಿ ನೀರು ತೋರ್ಸ್ಕೊಂಬ ಹೋಗು.
ಹಾಂ, ಈಗ ನೋಡ್ರಿ ನಮ್ಮ ಎಲ್ಲ ನೀರು ಬಂದಿದ್ವಿ ಇವತ್ತು. ಎಲ್ಲ ತುಂಬ್ಯಾರ ನಮ್ಮ ಮಮ್ಮಿಯರು. ಇವ್ ಬೆಳಗ್ಗೆನ ತಿಕ್ಕಿಟ್ಟಿದ್ದಲ್ಲ ಮಮ್ಮಿ, ಚಲೋ ಆತು ನೋಡು.
ಹ್ಞೂ, ಇವತ್ತು ಅಕ್ಕ ಹೊಸ ತಿಕ್ಕಿಟ್ಬಿಟ್ಟೆ.
ಮತ್ತು ಇಲ್ಲಿ ಒಂದಷ್ಟು ತುಂಬ್ಸ್ಯಾರ್ರಿ. ಈ ಕಡೆ ನಮ್ಮ ಅಪ್ಪಾಜಿ ಕುಂತಾರ್ರಿ. ಕೆಲ್ಸಕ್ಕೆ ಬಂದ್ಯಾಪ?
ಹೋಗಿ ಬಂದಮ್ಮ. ನೀರು ಇವತ್ತೇ ಬಂದನು.
ಹಾಂ
ನೀರೆಲ್ಲ ಖಾಲಿ ಬಿಟ್ಟಿದ್ದವು.
ಹ್ಞೂ, ಖಾಲಿಯಾಗಿದ್ದು ಮತ್ತು ಅಷ್ಟು ತೊಳೆದು ತುಂಬಿಸಿದ್ಲ ಮಮ್ಮಿ. ಇಲ್ಲೆಲ್ಲ ತುಂಬ್ಸ್ಯಾರ ನೋಡ್ರಿ.
ಕೆಲ್ಸಕ್ಕೆ.
ಹ್ಞೂ, ಬರ್ರಿ ಹೊರಗೆ ಹೋಗೋಣ. ಹೊರಗನೆಲ್ಲ ನೈವೇದ್ಯ ಇಟ್ಟೇವ್ರಿ. ಹ್ಞೂ, ನಾವು ಇದೇ ಥರ ಮಾಡೋದ್ರಿ. ಇಲ್ಲಿ ಸಿಂಟ್ಯಾಕ್ಸನ್ನು ತುಂಬ್ಸ್ಯಾರಿ ನಮ್ಮ ಮಮ್ಮಿಯರು. ಅಷ್ಟು ತುಂಬ್ಸ್ಯಾರ ನೋಡ್ರಿ. ನಮ್ಮ ಸಿದ್ದು ಅಲ್ಲಿ ಆಡಾಕ್ತಾನ್ರಿ, ಕಾಣಲ್ರಿ ಆತ ಕತ್ಲ್ದಾಗ. ನೀರು ಬಂದದ, ನಾಯಿ ಐತ್ರಿ ಇಲ್ಲಿ. ಹ್ಞೂ, ತಣ್ಣಗೈತ್ರಿ ವಾತಾವರಣ. ಬರ್ರಿ ಹೋಳ್ಗೆ ಮಾಡಕ್ಕರೆ ಹೋಗಮ್ಮ. ಮತ್ತು ಫ್ರೆಂಡ್ಸ, ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬೆಳಗ್ಗೆ ಎದ್ದ ವೀಡಿಯೋ ಲೆಂತಿ ಆಗಿದ್ರೆ ಕ್ಷಮಿಸ್ರಿ. ನೋಡಿರಿ, ಫುಲ್ ವಾಚ್ ಮಾಡಿರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ನಮ್ದು ಇವತ್ತಿಂದ ಆಗಿ ಹುಣ್ಣಿಮೆ ಸ್ಪೆಷಲ್ ಅಡುಗೆ ಎಲ್ಲ ಈ ಥರ ಐತ್ರಿ ಅಲ್ಲ ಮಮ್ಮಿ?
ಹ್ಞೂ.
ಈ ಥರ ಐತೆ ನೋಡ್ರಿ. ಬಾಯ್ ರೀ ಎಲ್ಲರಿಗೂ.